ಇಲ್ಲ, ಅವ್ರ ಪಾಡಿಗೆ ನಾವು ಸುಮ್ಮನೆ ಕೂತಿದ್ದಾರೆ ಕಲ್ ಮೇಲೆ ಕೂತಿರೋರಿಗೆ ನೀವು UG ಕಾಲ್ ಗರ್ಲ್ಸು 1500 ರೂಪಾಯಿ ಅಂತ ಡೇಟ್ ಫಿಕ್ಸೇ ಮಾಡಿದ್ರೆ ಅಮೌಂಟು, ಹಾಗೆ ಅವ್ರ ಲೈಫ್ ಏನಾಗಬೇಕು ಅವ್ರ ಮಕ್ಕಳದು?
bengaluru ನಗರ ಅಂತ ಹೇಳೋದಕ್ಕಿಂತ karnataka ತುಂಬ ವಿಸ್ತರಣೆ ಆಗ್ತಾ ಇದೆ, ಬೆಳೀತಾ ಇದೆ, ಬೇರೆ ಬೇರೆ ಕಂಪ್ನಿಗಳು, ಮಾಲ್ಗಳು ಆಗ್ತಾ ಇದ್ದಾವೆ. ಮಹಿಳೆಯರಿಗೆ ಬೀದಿಲೂ ನಿಲ್ಲಕ್ಕೂ ಜಾಗ ಇಲ್ಲ.
ಮಕ್ಕಳಿಗೆ ಎಜುಕೇಷನ್ಗೆ ಏನಾದರೂ ಹೆಲ್ಪ್ ಬೇಕು ಅಂತ ನಮ್ಮ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತೀನಿ.
ಸರ್ವರಿಗೂ ಶೂರ್ ಅಂತ ನಮ್ಮ ಸರ್ಕಾರ ಏನು ಮಾತಾಡ್ತಾ ಇದೆ, ಈ ಕಮಿಟಿನೂ ಕೂಡ ಏನು ಈ ಕಮ್ಯುನಿಟಿ ಇದ್ದಾರೆ, ಬೀದಿ ಆಧಾರಿತ ಲೈಂಗಿಕ ಕಾರ್ಯಕರ್ತರಿದ್ದಾರೆ, ಅವರಿಗೆ ಎಲ್ಲರಿಗೂ ಮನೆ ಸಿಗುವಂಥ ಕೆಲಸನ ಆಗಬೇಕು.
ನಮ್ಮಲ್ಲಿ ಎಜುಕೇಷನ್ ಇರುವಂಥ ಹೆಣ್ಮಕ್ಳು ಸುಮಾರು ಜನ ಇದ್ದಾರೆ. ಅಂಥವರಿಗೆ ಕಂಡು ಹಿಡಿದು ನಮ್ಮ ಸಾಧನಾ ಮಹಿಳಾ ಸಂಘದಿಂದ ನಾವು ಕೊಡ್ತೀವಿ ಇಷ್ಟಂತ ಲಿಸ್ಟು, ಅಂಥವರಿಗೆ ಒಂದು ಕೆಲಸ ಕೊಡಲಿ. ಏಜ್ ಆಗಿರೋ ಅಂಥವ್ರು ಇದ್ದಾರೆ, ಸುಮಾರು 45 ವರ್ಷ ಆಗಿರೋ ಸುಮಾರು ಜನ ಇದ್ದಾರೆ, ಅವರಿಗೊಂದು ಪೆನ್ಷನ್ ಅಂತ ಕೊಡಲಿ.
ಜಯಮಾಲಾ ಕಮಿಟಿ ಏನಿದೆ, ಆ ಕಮಿಟಿಲಿ ಇರುವಂಥ ರೆಕಮೆಂಡೇಶನು ಪುನರಾವಲೋಕನ ಆಗಿ ಅದು ಅನುಷ್ಠಾನಕ್ಕೆ ತರುವಂಥದ್ದಾಗಬೇಕು. ಸೊ ನಾವು ಸಾಕಷ್ಟು 24 ವರ್ಷದಿಂದ ಏನು ದೌರ್ಜನ್ಯಗಳನ್ನ, ಈ ಒಂದು ಬೀದಿ ಆಧಾರಿತ ಲೈಂಗಿಕ ಕಾರ್ಯಕರ್ತರ ಮೇಲೆ ನಡೆಯುವಂಥ ದೌರ್ಜನ್ಯಗಳನ್ನ, ಅವರ ಮೇಲೆ ಒಂದು ಘನತೆ ಸಿಗಬೇಕು ಅನ್ನೋ ಮಟ್ಟದಲ್ಲಿ ನಾವು ಕಾರ್ಯನಿರ್ವಹಿಸ್ಕೊಂಡ್ಬಂದಿದ್ದೀವಿ. ಅದರ ಜೊತೆ 21ನೇ ತಾರೀಕು 15 ಜಿಲ್ಲೆಗಳನ್ನು ಒಳಪಟ್ಟಂಗೆ ಸಾಧನ ಮಹಿಳಾ ಸಂಘ ಮತ್ತು UKM ಒಳಪಟ್ಟಂಗೆ 15 ಜಿಲ್ಲೆಯಿಂದ ಒಂದು ರಾಜ್ಯ ಮಟ್ಟದ ಸಮಾವೇಶ ಮಾಡಿದ್ವು. ಆ ಸಮಾವೇಶದಲ್ಲಿ ಸಾಕಷ್ಟು ಮಹಿಳೆಯರು ಅವರವರ ಡಿಸ್ಟಿಕ್ಗಳಲ್ಲಿ ಏನು ತೊಂದರೆಗಳಾಗ್ತಾ ಇದೆ, ಪೊಲೀಸ್ ವೈಲೆನ್ಸ್ ಇರ್ಬೋದು, ಅವ್ರ ಮುಂದೆ ಇರೋವಂಥ ಸವಾಲುಗಳಿರ್ಬೋದು, ಅದನ್ನು ಹಂಚ್ಕೊಂಡಿದ್ದಾರೆ. ನಾವು ಇವತ್ತು ಏನು ಹೇಳ್ತೀವಿ ಅಂದರೆ, ಸುಪ್ರೀಂ ಕೋರ್ಟ್ ಆದೇಶ 2022ನೇ ಇಸ್ವಿಲಿ ಏನು ಅಕ್ಟೋಬರಲ್ಲಿ ಆದೇಶ ಬಂತು, ಅದನ್ನು ಎಲ್ಲ ಅಧಿಕಾರಿಗಳಿಗೆ ರವಾನಿಸೋಂಥ ಕೆಲಸ ಆಗಬೇಕು. ಅದ್ರ ಜೊತೆ ಪೊಲೀಸರಿಗೆ ಸಂವೇದನಾಶೀಲತೆ ಆಗಬೇಕು. ಅಂದರೆ ಅದನ್ನು ಸೆನ್ಸಿಟೇಷನ್ ಅಂತ ಹೇಳ್ತಾರೆ. ಆ ಆದೇಶದಲ್ಲಿ ಏನಿದೆ ಅದು ಒಂದಷ್ಟು ಸಂವೇದನಾಶೀಲತೆ ಆಗಬೇಕು. ಮತ್ತು ಜಯಮಾಲಾ ಕಮಿಟಿ ಏನಿದೆ, ಆ ಕಮಿಟಿಲಿ ಇರುವಂಥ ರೆಕಮೆಂಡೇಶನು ಪುನರಾವಲೋಕನ ಆಗಿ ಅದು ಅನುಷ್ಠಾನಕ್ಕೆ ತರುವಂಥದ್ದಾಗಬೇಕು. 2015-16ರಲ್ಲಿ ವರದಿ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳೇ 2017ನೇ ಇಸ್ವಿಯ ಫೆಬ್ರವರಿಲಿ ಅದನ್ನು ಬಿಡುಗಡೆಗೊಳಿಸಿದ್ರು. ಅಷ್ಟೊತ್ತಿಗೆ ಸರ್ಕಾರ ಹೋಯಿತು. ಮತ್ತು ಈ ಸರ್ಕಾರನೇ ಬಂದಿರೋ ಕಾರಣಕ್ಕೋಸ್ಕರವಾಗಿ ಅದನ್ನು ಪುನರಾವಲೋಕನೆ ಮಾಡಿ ಅದರಲ್ಲಿರುವಂಥ ರೆಕಮೆಂಡೇಶನ್ನ ಅನುಷ್ಠಾನಗೊಳಿಸ್ಬೇಕು. ಅದರ ಜೊತೆ ITP act ಏನಿದೆ ಅದನ್ನು ಪ್ಲೀಸ್ ಆದಷ್ಟು ರದ್ದು ಮಾಡಿ, ಇದು ನಿರಪರಾಧೀಕರಣವನ್ನು ತರಬೇಕಂತ ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ. ಹಾಗಾಗಿ ನಿರಪರಾಧೀಕರಣ ತಂದರೆ ಮಹಿಳೆಯರಿಗೆ ಒಂದು ಭದ್ರತೆ ಸಿಗುತ್ತೆ, ಎಲ್ಲ ರೀತಿಯಲ್ಲೂ ಒಂದು ಅವಕಾಶಗಳು ಸಿಗುತ್ತೆ. ಮತ್ತು ಏಕಗವಾಸಿಯಲ್ಲಿ ಒಂದು ಇದನ್ನು ತರಬೇಕಾಗುತ್ತೆ ಸರ್ಕಾರ. ಅದ್ರ ಜೊತೆ ಬಂದ್ಬಿಟ್ಟು ಸರ್ವರಿಗೂ ಶೂರ್ ಅಂತ ನಮ್ಮ ಸರ್ಕಾರ ಏನು ಮಾತಾಡ್ತಾ ಇದೆ, ಈ ಕಮಿಟಿನೂ ಕೂಡ ಏನು ಈ ಕಮ್ಯುನಿಟಿ ಇದ್ದಾರೆ, ಬೀದಿ ಆಧಾರಿತ ಲೈಂಗಿಕ ಕಾರ್ಯಕರ್ತರಿದ್ದಾರೆ, ಅವ್ರಿಗೆ ಎಲ್ಲರಿಗೂ ಮನೆ ಸಿಗುವಂಥ ಕೆಲಸನ ಆಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ ಸಾಧನ ಮಹಿಳಾ ಸಂಘದ ಪರವಾಗಿ ಮತ್ತು VQM ಪರವಾಗಿ. ಎಲ್ಲ ಜಿಲ್ಲೆಗಳಲ್ಲೂ ಮನೆ ಇಲ್ಲದೆ ಬೀದಿಲಿ ಮಲಗುವಂಥವ್ರಿದ್ದರೆ ಬಾಡಿಗೆ ಕಟ್ಟೋಕ್ಕಾಗೋದಿಲ್ಲ, ಈಗ ವೃತ್ತಿ ಕೂಡ ಆಗ್ತಾ ಇಲ್ಲ, ಮಹಿಳೆಯರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಸರ್ಕಾರ ಆದಷ್ಟು ಬೇಗ ಇದು ಗಮನ ಹರಿಸಿ ಇದನ್ನು ಕೈಗೆತ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ ಸರ್. ಅದು ಅವರವರ ಡಿಸ್ಟಿಕಲ್ಲಿ ಆ ಒಂದು ಏನು ಸಂಘಟನೆಗಳು ಕಟ್ಕೊಂಡಿದ್ದಾರೆ ಅವ್ರಿಗೆ ಗೊತ್ತಿರುತ್ತೆ ಸರ್. ಅಲ್ಲ, ಸಾಧನಾ ಮಹಿಳಾ ಸಂಘದ ಸದಸ್ಯರು ನಾವು ಪರಿಗಣಿಸಿ ಮಾಡಿರೋವಂಥ ಸದಸ್ಯರು 700 ಜನ. ನಮ್ಮ ಒಂದು ಗಮನದಲ್ಲಿರೋದು ಒಂದು 3,500 ಜನ ಬೀದಿ ಆಧಾರಿತ ಲೈಂಗಿಕ ಕಾರ್ಯಕರ್ತರು ಇರ್ಬೋದು. ಇಡೀ ಬೆಂಗಳೂರು ನಗರದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. 5 ಎಕರೆ ಜಮೀನು ಎಲ್ಲ ಮಹಿಳೆಯರಿಗೂ ಸಿಗೋದಿಲ್ಲ. ಹಾಗಾಗಿ ದಯಮಾಡಿ ಇನ್ನೂ ಸ್ವಲ್ಪ ಮಹಿಳೆಗಳನ್ನ ಅನುಷ್ಠಾನಗೊಳ್ಬೇಕು. ಇದು ಬೆಂಗಳೂರು ನಗರಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು. ಆಲ್ ಓವರ್ karnataka ದಲ್ಲಿ ಎಷ್ಟು ಜನ ಈ ವೃತ್ತಿಪರ ಮಹಿಳೆಯರಿದ್ದಾರೆ ಅವ್ರಿಗೆಲ್ಲರಿಗೂ ಸೂರ್ ಸಿಗಬೇಕು ಅಂತ ಕೇಳ್ಕೊಂತ. ಇದು ಸರ್, ಅದು ಬಂದ್ಬಿಟ್ಟು ರಾಜ್ಯದ ಬಿಟ್ಟು ಬರೋಂಥ ಮಹಿಳೆಯರು ಇರ್ತಿದ್ದಾರೆ, ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ. ಅವ್ರು ಏನು ಆಧಾರ ಕಾರ್ಡ್ ಇರಲಿ, ಅವ್ರ ಹತ್ರ ಇರುವಂಥ ಏನೇನು ID proof ಇರ್ತಾವೆ, ಏನೂ ತಂದಿರಲ್ಲ, ಆಕಸ್ಮಿಕ ಮನೆ ಬಿಟ್ಟು ಬಂದಿರ್ತಾರೆ. ಆ ಮಕ್ಕಳನ್ನ ಕರ್ಕೊಂಡೋಗಿ ಸ್ಕೂಲಿಗೆ ಸೇರಿಸ್ಬೇಕು ಅಂದರೆ ಕೆಲವೊಂದು ದಾಖಲಾತಿ ಕೇಳ್ತಾರೆ, ಕ್ಯಾಸ್ಟು, ಇನ್ಕಮ್ಮು, ನೀವು ಓದಿದ್ದೀರ, ಏನೇನೋ ಪ್ರಶ್ನೆ ಮಾಡೋ ಬದಲು ಏನೂ ಇಲ್ಲ ಅಂತ ಗೊತ್ತಾದರೆ ಆ ಮಕ್ಕಳಿಗೆ ಎಜುಕೇಷನ್ ಕೊಡೋ ಅಂಥದ್ದು ಸರ್ಕಾರ ಕೈಗೆತ್ಕೋಬೇಕು ಅಂತ ಕೇಳ್ತಾ ಇದ್ದೀವಿ. ಖಂಡಿತವಾಗೂ ನಾವು ಒಂದು ಪ್ಯಾಕೇಜಲ್ಲೇ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನೀವು 30,000 ರೂಪಾಯಿ ಕೊಟ್ಬಿಟ್ಟು ಪುನರ್ವಸತಿ ಮಾಡೋ ಕೆಲಸ ಬೇಡ. 30,000 ರೂಪಾಯಿ ಚೇತನ ಅಡಿಯಲ್ಲಿ ಕೊಡ್ತಾ ಇದ್ದಾರೆ 30,000, ಅದು ಏನಕ್ಕೂ ಅಲ್ಲ. ಇಡೀ ಬೆಂಗಳೂರು ನಗರ ಅಂತ ಹೇಳೋದಕ್ಕಿಂತ karnataka ತುಂಬ ವಿಸ್ತರಣೆ ಆಗ್ತಾ ಇದೆ, ಬೆಳೀತಾ ಇದೆ, ಬೇರೆ ಬೇರೆ ಕಂಪ್ನಿಗಳು, ಮಾಲ್ಗಳು ಆಗ್ತಾ ಇದ್ದಾವೆ. ಮಹಿಳೆಯರಿಗೆ ಬೀದಿಲೂ ನಿಲ್ಲಕ್ಕೂ ಜಾಗ ಇಲ್ಲ. ಹಾಗಾಗಿ ಒಂದು ಪ್ಯಾಕೇಜಲ್ಲಿ ಅವ್ರಿಗೆ ಏನೇನು ಮೂಲಭೂತ ಸೌಕರ್ಯ ಬೇಕೋ ಅದೆಲ್ಲ ಮಾಡಿಕೊಟ್ರೆ ಮೋಸ್ಟ್ಲಿ ಈ ಮಹಿಳೆಯರಿಗೆ ಒಂದು ಭದ್ರತೆ ಸಿಗ್ಬೋದು ಅಂತ ನನ್ನ ಅನಿಸಿಕೆ. ಆದರೆ ಹಿಂದೆ ಇದ್ದ ಸರ್ಕಾರ ಈ ವೃತ್ತಿ ಮೋಸ್ಟ್ಲಿ ಮಡವಂತಿಕೆ, ಅವರಿಗೆ ಆ ಮಡವಂತಿಕೆ ಮೂಲಕವಾಗಿ ಇದನ್ನು ಅವ್ರ ಗಮನಕ್ಕೆ ತಗೊತಾ ಇರಲಿಲ್ಲ. ಅವ್ರದ್ದು ಇದ್ದಿದ್ದು ಎಲ್ಲ ಹೈಫೈ. ಆದರೆ ಈ ಸರ್ಕಾರ ಏನಿದೆ, ಬಡಸ್ತನದಲ್ಲಿರೋರು, ನಗರ ವಂಚಿತರು, ಎಲ್ಲಿ ಜೀವನ ಮಾಡೋಕ್ಕಾಗಲ್ಲ ಅಂಥ ಜನರನ್ನ ಗುರುತಿಸಿ ಬೆಂಬಲ ಕೊಡೋ ಅಂತ ಈ ಸರ್ಕಾರ ಇವ್ರನ್ನೂ ಸಹ ಗುರುತಿಸಿ ತುಂಬ ಮಾನ್ಯತೆಯಿಂದ ಬೆಂಬಲ ಕೊಡುತ್ತೆ ಅನ್ನೋ ನನ್ನ ಅಭಿಪ್ರಾಯ ಇದೆ. ನಾವು ಸ್ಟಾರ್ಟಿಂಗು ಪೊಲೀಸ್ ದೌರ್ಜನ್ಯ ಅಂತ ಶುರು ಮಾಡಿದಾಗ್ಲೇ ನೀವೇ ಕಾರ್ಯಕರ್ತರ ಲೈಂಗಿಕ ವೃತ್ತಿ ಸೆಕ್ಸ್ ವರ್ಕರ್ ಆಗಿ ನಮ್ಮ ಮೇಲೆ ಚಾಲೆಂಜ್ ಮಾಡ್ತೀರಾ ಅಂತ ಹೊಡೆದು ಕೆಲವೊಂದು ಮಹಿಳೆಯರು ಕೈಯಗಳು ಬಳೆನ ಮುರ್ಕೊಂಡು ಹಾಕಿ ತಿಂದುಬಿಟ್ಟು ಇಟ್ಟೋರಿ ಆಸ್ಪತ್ರೆಯಲ್ಲಿ ಮೃತ ಬಂತವರಿದ್ದಾರೆ. ಕೆಲವೊಬ್ಬರಿಗೆ ಓಡಾಡೋಕ್ಕೆ ಆಗಲ್ಲ, ಆ ಹೊಡೆದಿರೋ ಏಟಿಗೆ ಇವತ್ತು ಕಾಲುಗಳು ನೋವಿದ್ದಾವೆ. ಇನ್ನು ನಮ್ಮ ಮಹಿಳೆಗೊಬ್ಬರಿಗೆ ಮೂಳೆನೇ ಮುರಿದೋಗಿತ್ತು. ನಾವು HSRCಗೆ ಕಂಪ್ಲೇಂಟ್ ಕೊಟ್ಟಿದ್ವು. ಮಾನವ ಹಕ್ಕುಗಳ ಆಯೋಗದಿಂದ ಅವರಿಗೆ ಒಂದಷ್ಟು ಪರಿಗಣಿಸಿ ಪೊಲೀಸರನ್ನ ಕರೆದು ಎವಿಡೆನ್ಸ್ ಮಾಡಿ ಅವ್ರಿಗೊಂದು ಪರಿಹಾರನೂ ಕೊಟ್ಟರು. 20,000 ರೂಪಾಯಿ ಪರಿಹಾರ. 20,000 ರೂಪಾಯಿ ಪರಿಹಾರ ಮುಖ್ಯ ಅಲ್ಲ, ಇವತ್ತು ಅವ್ರನ್ನ ಅನುಭವಿಸ್ತಾ ಇದ್ದಾರಲ್ಲ ನೋವನ್ನ, ನಡೆಯೋಕ್ಕಾಗಲ್ಲ, ಕಾಲು ನರಗಳು ನೋವ್ತಾ ಇದ್ದಾವೆ ಅನ್ನೋ ಪರಿಸ್ಥಿತಿ. ಸೊ ಅದನ್ನು ನಮ್ಮ ಮಹಿಳೆಯರು ಮಾತಾಡ್ತಾರೆ, ಏನೆಲ್ಲ ಎದುರಿಸಿದ್ದಾರೆ. ಬಸ್ ಹತ್ತಿದ್ದವ್ರನ್ನ ಇಳಿಸ್ಬಿಟ್ಟು ಕರ್ಕೊಂಬರೋರು, ಕಂಡಕ್ಟ್ರಿಗೆ ಹೇಳೋರು ಇಂಥವ್ರನ್ನೆಲ್ಲ ಕುಂಡ್ರಿಸ್ತೀರಾ ಅಂತ ಹೇಳಿ.
ಸನ್ಮಾನ್ಯ ಸಿದ್ದರಾಮಯ್ಯ ಕೇಳ್ಕೊಳ್ಳೋದಿಷ್ಟೇನೆ, ನಮ್ಮಂಥ ಲೈಂಗಿಕ ಕಾರ್ಯಕರ್ತ ಹೆಣ್ಮಕ್ಳಿಗೆ ಏನಿದಾರೋ ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಅವ್ರಿಗೆ ಇರೋಕ್ಕೆ ಮನೆ ಇಲ್ಲ, ಅವ್ರ ಮಕ್ಳಿಗೆ ಎಜುಕೇಷನ್ ಇಲ್ಲ, ಎಜುಕೇಷನ್ ಕೊಡೋಕೆ ಆಗ್ತಾ ಇಲ್ಲ ಅವರಿಗೆ, ಯಾಕಂದರೆ ಸುಮಾರು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಒಂದು ಪೆನ್ಷನ್ನು, ಸುಮಾರು ವಯಸ್ಸಾಗಂಥ 50 ವರ್ಷ ದಾಟಿದಂಥ ಹೆಣ್ಮಕ್ಳಿದ್ದಾರೆ, ಆಮೇಲೆ 50-60 ವರ್ಷ ಆಗಿರೋರು ಇದ್ದಾರೆ, ಅವರಿಗೆ ಮಕ್ಕಳು ನೋಡ್ಕೋತಾ ಇಲ್ಲ, ಇನ್ನೆಲ್ಲಿ ಹೋಗ್ತಾರೆ ಅವರು? ಅವ್ರಿಗೆ ಈ ವೃತ್ತಿ ಬಿಟ್ಟರೆ ಬೇರೆ ವೃತ್ತಿ ಗೊತ್ತಿಲ್ಲ. ಹಾಗಾಗಿ ಈ ವೃತ್ತಿಲೇ ಅವ್ರು ಅಳವಡಿಸ್ಕೊಂಡು ಹೋಗಿರೋದ್ರಿಂದ ಅವ್ರಿಗೆ ಒಂದಿಷ್ಟು ಅಂತ ಪೆನ್ಷನ್ ಕೊಡಲಿ.